ಓಸ ಮಂದಿ ಕರ್ಕೊಂಬಂದ್ಲಲ್ಲ ಅಲ್ಲಿ ಒಬ್ಬ ಇದು ರಾಜಿ ಮಾಡೋ ಕರ್ಕೊಂಬಂದ್ಲಲ್ಲ ಅಲ್ಲಿ ಒಬ್ಬ ಇದು ರಾಜಿ ಮಾಡಿ ಅಂದ್ರೆ ಇಷ್ಟು ದಿನ ಏನು ಮಾಡಿ ಸರ್? ಅವಾಗ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಇವರು. ಈ ಒಂದು ಮಗು ಅಂಗಡಿಗೆ ಹೋದ್ರೆ ಯಾಕೆ ಬರಲಿಲ್ಲ ಅಂತ ಜಲ್ದಿ ಹತ್ತು ನಿಮಿಷ ಆದ್ರಾಗ ಹುಡುಕ್ತಿರ್ತೀವಿ ಏನು ಸರ್? ಒಂದು ಕೇವಲ ಒಂದು ಕಿರಾಣಿ ಅಂಗಡಿ ಕಳಿಸಿದ್ರೆ ಎದ್ದು ಹೋಗ್ತೀವಿ ನಾವು, ಜಾಗ ಮಗು ಜಲ್ದಿ ಬರಲಿಲ್ಲ ಅಂತಂದು. ಮಗಳು ಹೋದಳ ಮತ್ತು ಅವಾಗ ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ ಇವರು? ಕೊಡ್ಬೋದಿತ್ತಲ್ಲ. ಎಲ್ಲ ಸುಳ್ಳಿದು. ಈಗ ಆರೋಪ ಮಾಡಕ್ಕೆ ಕುಂತಾರೆ ನಮ್ಮ ತಾಯಿ ತಾಯಿ ತಂದೆ ಮೇಲೆ.
ಏನಾಗೈತೆ ಹಿಂದೆ ಕತೆ ಇದು?
ಏನಾಯ್ತಂದ್ರೆ ಸರ್, ಹೋಗಿ ಬಂದದ್ದು ಹೋಗಿದ್ದು ರೀ ಸರ್.
ಹ್ಞೂ
ಹೋಗಿ ಬಂದು ಕರ್ಕೊಂಬಂದು ರಾಜಿ ಮಾಡಿದ್ದು ಕರೆವು.
ಹ್ಞೂ
ಅವಾಗೆಲ್ಲ ಬಗೆಹರಿಸಿದರು. ಬಗೆಹರಿಸಿ ನಾಲ್ಕು ಮಂದಿ ಕುಂತ್ಕೊಂಡು ಅವ್ರಿಗೆ ಕಳಿಸಿ ನಮಗೂ ಕಳಿಸಿ ನಮ್ಮನ್ನು ನನ್ನ ಮಗನ್ನ ನಮ್ಮ ಹೆಂಡ್ತಿ ಬಡಿದ್ರು, ಜಾತಿ ಎತ್ತಿ ಬೈದು, ಹಾಂ ನಿಮ್ಮಂಥ ತಾ ವಾಲ್ಮೀಕಿ ಸೂಳೆ ಮಕ್ಕಳಿಗೆ ಹಂಗೆ ಹಿಂಗೆ ಬ್ಯಾಡ್ರ ಜಾತಿ ನಿಮ್ಮದು, ಒಳ್ಳೇಲಿ ಕೈ ಇಟ್ಟಾಳ ನಮ್ಮಳು, ನಮ್ದು ಇವಳಿಗೆ ಹೊಡಿಬೇಕು ಅವ್ನಿಗೆ ಹೊಡಿಬೇಕು ಅಂತ ಬಡ್ದು ನಮ್ಮ ಹುಡುಗ ಅಂತ ನಾವೆಲ್ಲ ನುಂಗ್ಕೊಂಬಂದ ಸರ್ ತಾಯಿ ಮಗ. ಅವತ್ತಿನೇ ಬೆದರಿಕೆ ಹಾಕಿದ್ರು. ಅವತ್ತು ಬೆದರಿಕೆ ಹಾಕಿದ್ದು ಇವತ್ತು ತೋರಿಸ್ಯಾರಲ್ಲ ಸರ್, ಇಡೀ ಜನತೆಗೆ ಕಾಣುತ್ತೆ.
ಈಗ ನಿಮ್ಮ ಮೇಲೆ, ನಿಮ್ಮ ಮಿಸ್ಸಸ್ ಮೇಲೆ ಮತ್ತು ನಿಮ್ಮ ಮಗಳ ಮೇಲೆ ಮೂರು ಜನ ಪೋಸ್ಕೋ ಅಡಿ ಕಂಪ್ಲೇಂಟ್ ಮಾಡಿದ್ದಾರೆ. ನಿಮ್ಮದು ಮುಂದೆ ಕಾನೂನು ಹೋರಾಟ ಹೇಗಿರುತ್ತೆ?
ನಾವು ಹೋರಾಟ ಮಾಡ್ತೀವಿ ಸರ್, ಕಾನೂನು ಪ್ರಕಾರ ಏನೈತೆ ಅದೆಲ್ಲ ಹೋರಾಟ ಮಾಡ್ತೀವಿ, ಬಿಡೋದಿಲ್ಲ. ನಾವು ಕ ನಾವು ಕಂಪ್ಲೇಂಟ್ ಕೊಡ್ತೀವಿ ಸರ್, ಈಗ ಕೇಸ್ ಮಾಡ್ತೀವಿ ನಾವು. ಎಲ್ಲ ಹಿಂದಕ್ಕೆ ಬೆದರಿಕೆ ಹಾಕ್ಯಾರಲ್ಲ, ಓಸ ಮಂದಿ ಕರ್ಕೊಂಬಂದ್ಲಲ್ಲ ಅಲ್ಲಿ ಇದು ರಾಜಿ ಮಾಡೋ ಟೈಮ್ನಲ್ಲಿ ಆಕೆ ಗೊತ್ತೈತಿ ಎಲ್ಲ. ನಾವು ಕಂಪ್ಲೇಂಟ್ ಮಾಡ್ತೀವಿ, ಕಾನೂನು ಪ್ರಕಾರ ಹೋರಾಟ ಮಾಡೇ ಮಾಡ್ತೀವಿ ಸರ್ ನಾವು ಗಂಡ ಹೆಂಡ್ತಿ.
ತಮ್ಮ ಹೆಸರು?
ನಿಂಗಜ್ಜ ನಾಯಕ್.
ನಿಮ್ಮ.